ಹೇಳ. Hi friends.
Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಬ್ಬ youtuber ಮನೆಗೆ ಹೋಗಿದ್ದೆ ಅವ್ರ ಗಾರ್ಡನ್ ನೋಡೋದಕ್ಕೆ ಅಂತ. ಈಗಾಗಲೇ ಆ ವಿಡಿಯೋನ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೀವು ಅವ್ರ ಗಾರ್ಡನನ್ನು ನೋಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೆರೆಸ್ ಗಾರ್ಡನ್ ಆ್ಯಂಡ್ ರೆಸಿಪೀಸ್ ಅಂತ ಅವ್ರ ಚಾನಲ್ ಇದೆ. ಆ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲರೂ ಆ ಚಾನಲ್ನ ನೋಡ್ತೀರಾ. ನಾನು ಅವ್ರ ಹತ್ರ ಒಂದಿಷ್ಟು ಕಟಿಂಗ್ಸ್ ತೊಗೊಂಡು ಬಂದಿದ್ದೆ, ಅದು ಯಾವ್ಯಾವುದು ಅಂತ ಹೇಳಿ ತೋರಿಸ್ತೀನಿ. ನಾನು ಅವತ್ತು ತೊಗೊಂಡು ಬಂದು ಸಂಜೆನೇ, ನಾನು ಲೇಟಾಗಿತ್ತು, 7-8 ಗಂಟೆಗೆ ನಾನು ಮನೆಗೆ ಹೋಗಿದ್ದು. ಹೋದ್ಮೇಲೆ ಈ ವಿಡಿಯೋ ಮಾಡಿದ್ದು. ಆದರೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅವ್ರ ಗಾರ್ಡನಿಂದ ಮಾತ್ರ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಒಂದು ಸಾರಿ ಅದನ್ನು ನೋಡಿ. ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ ಅವರು, ನೀಟಾಗಿ ಇಟ್ಕೊಂಡಿದ್ದಾರೆ. ತುಂಬ ಪಾಟ್ಗಳಿದೆ ಅವ್ರ ಹತ್ರ. ಸುಮಾರು ಒಂದು 200 ಮೇಲೆ ಇದೆ ಅಂತ ಅಂದ್ಕೊತೀನಿ, ಅಷ್ಟೊಂದು ಇಟ್ಟಿದ್ದಾರೆ. ಈಗ ಇನ್ನೂ ಅಷ್ಟು ಕ್ಲೀನಾಗಿಲ್ಲ ಅಂತ ಅವರೇ ಹೇಳ್ತಾಯಿದ್ರು. ಬಟ್ ನಮಗೆ ಕ್ಲೀನಾಗಿ ಅನ್ನಿಸ್ತು. ಚೆನ್ನಾಗಿ ಜೋಡಿಸಿ ಎಲ್ಲ ಇಟ್ಕೊಂಡಿದ್ದಾರೆ, ಜಾಗ ಚೆನ್ನಾಗಿದೆ ಅವ್ರಿಗೆ. ಅವರು ನನಗೆ ಒಂದಿಷ್ಟು ಕಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ ದಾಸವಾಳ ಗಿಡದ್ದು, ಹಾಗೆ ರೋಸ್ಮೇರಿ ಕಟ್ಟಿಂಗು, ಹಾಗೆ ಒಂದು ನಾನು ಸೇವಂತಿಗೆ ಹೂವಿಂದು ಸಸಿ ತೊಗೊಂಡು ಬಂದೆ ಅವ್ರ ಹತ್ರ. ಹಾಗೆ ಒಂದು ಕಟಿಂಗ್ ಕೂಡ ಇಸ್ಕೊಂಡು ಬಂದಿದ್ದೀನಿ. ಒಂದು ಹಾರ್ಟ್ ಲೀಫ್ ಪ್ಲ್ಯಾಂಟಿಂದು ಕೂಡ ನಾನು ಕಟಿಂಗ್ ತೊಗೊಂಡು ಬಂದೆ ಅವ್ರ ಹತ್ರ. ಒಂದು ಬ್ರಾಹ್ಮಿದು ಸಸಿ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ, ಹೆಲ್ದಿಯಾಗಿದ್ದಾವೆ ಅವರ ಗಾರ್ಡನಲ್ಲಿ. ಈ ಥರ ಒಬ್ರಿಗೊಬ್ರು ಪ್ಲ್ಯಾಂಟ್ಗಳನ್ನು ಶೇರ್ ಮಾಡಿಕೊಂಡ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋದು. ನಾನು ನಮ್ಮೂರಲ್ಲಿ ಇನ್ನೊಬ್ಬರಿದ್ದಾರೆ, ನನ್ನ ಫ್ರೆಂಡು, ಅವರು ಕೂಡ ಯೂಟ್ಯೂಬರೇ. ಅವ್ರದ್ದು ಕೂಡ ಗಾರ್ಡನ್ ಇದೆ. ತುಂಬ ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡ್ತಾರೆ ಅವರು ಕೂಡ. ನಾನು ಹೀಗೆ ಅವರು ಅವ್ರ ಹತ್ರ ಇಲ್ಲದೆ ಇರೋದು ನಾನು ಕೊಡ್ತೀನಿ, ನನ್ನ ಹತ್ರ ಇಲ್ಲದೆ ಇರೋದು ಅವ್ರು ಕೊಡ್ತಾರೆ. ಈ ರೀತಿಯಾಗಿ ಎಕ್ಸ್ಚೇಂಜ್ ಮಾಡ್ಕೊತಾ ಇರ್ತೀವಿ ನಾವು. ಇವರು ಮನೆಗೆ ಹೋದಾಗ ನನಗೆ ಇವರು ಒಂದಿಷ್ಟು ಕಟಿಂಗ್ಸ್ ಎಲ್ಲ ಕೊಟ್ಟರು, ನಾನು ಕೇಳಿದ್ದು. ಹಾಗೆ ನೋಡಿ, ಇದಿತ್ತು ಕಟಿಂಗ್ಸ್ ಹಾಕ್ತಾಯಿದ್ದೀನಿ. ನಾನು ಅವ್ರಿಗೆ ಕೇಳ್ತಾ ಇದ್ದೆ, ನಾನಿನ್ನೂ ಊರಿಗೆ ಹೋಗೋದು ಲೇಟಿದೆ, ಇದನ್ನು ನೀರಲ್ಲಿ ಹಾಕಿಬಿಡ್ಲಾ ಅಂತ ಕೇಳಿದೆ ಅವ್ರಿಗೆ. ಯಾಕಂದರೆ ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ಇರೋದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಒಂದು ಸಾರಿ ಕೇಳ್ಕೊಳ್ಳೋಣ ಅಂತ ಅವ್ರ ಹತ್ರ ಕೇಳಿದೆ ನಾನು. ಅವರು ನೀರಲ್ಲೇ ಹಾಕಿಬಿಡಿ ಅಂತ ಹೇಳಿದ್ರು. ಹಾಗಾಗಿ ನಾನಿವತ್ತು ನೀರಲ್ಲಿ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ಮಣ್ಣಲ್ಲಿ ಹಾಕಿಟ್ರೆ ಒಯ್ಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ದಾಸವಾಳ ಗಿಡಗಳನ್ನ ಆದಷ್ಟು ನಾವು ನೀರಲ್ಲಿ ಕಟ್ಟಿಂಗ್ ಹಾಕಿದ್ರೆ ಬೇರು ಬಿಡುತ್ತೆ ಅದರಲ್ಲಿ. ಆವಾಗ ನಾವು ರೀಪಾಟ್ ಮಾಡಿದ್ರೆ ಅವು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇವತ್ತು ನೀರಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ದೊಡ್ಡ ಕಡ್ಡಿ ಇದ್ದಿದ್ದನ್ನು ನಾನು ಕಟ್ ಮಾಡಿಬಿಟ್ಟು ಎರಡು ಮಾಡಿ ಅದನ್ನೇ ನಾನು ನೀರಲ್ಲಿ ಇಡ್ತಾಯಿದ್ದೀನಿ. ಹಾಗೆ ಅದರ ಎಲೆಗಳು ಯಾವ್ಯಾವುದು ಜಾಸ್ತಿ ಇದೆಯಲ್ಲ ಅದೆಲ್ಲನೂ ತೆಗಿತಾ ಇದ್ದೀನಿ. ಆಮೇಲೆ ಕೆಲವೊಂದನ್ನು ಅರ್ಧ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ನೀರು ಇಲ್ಲ ಅಂದರೂ ಕೂಡ ನೀರಿಗೆ ಅದು ಒಣಗೋಗ್ಬಿಟ್ರೆ ಮತ್ತೆ ಕಷ್ಟ. ಹಾಗಾಗಿ ನೋಡಿ ಎರಡೆರಡು ಈ ರೀತಿಯಾಗಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಇದು ಯಾವ್ಯಾವುದು ಯಾವ್ಯಾವ ಕಲರ್ ಅಂತ ನನಗೂ ಕೂಡ ಗೊತ್ತಿಲ್ಲ ಪೂರ್ತಿಯಾಗಿ. ನಾನು ಹಾಗೆ ಹಚ್ತೀನಿ, ನೋಡೋಣ ಅದರಲ್ಲಿ ಯಾವುದು ಬರುತ್ತೆ ಅಂತ ಹೇಳಿ. ನಾನು ಊರಿಗೆ ಹೋಗೋ ತನಕನೂ ಅದು ಬೇರು ಬಿಡೋ ತನಕನೂ ನಾನು ನೀರಲ್ಲೇ ಇಡ್ತೀನಿ ಅದನ್ನು. ರೋಸ್ಮೇರಿ ಗಿಡ ಕೂಡ ನೀರಲ್ಲೇ ಬರುತ್ತೆ. ನಾನು ಅದನ್ನು ಕೂಡ ನೀರಲ್ಲೇ ಹಾಕಿ ಇಡ್ತೀನಿ ರೋಸ್ಮೇರಿ ಗಿಡನ. ಅದನ್ನು ಎಣ್ಣೆ ಕೂಡ ಮಾಡ್ಬೋದು ಅಂತ ಹೇಳಿದ್ರು ಅವರು. ಹಾಗಾಗಿ ನಾನು ಅವ್ರ ಹತ್ರ ಕಟಿಂಗನ್ನು ತೊಗೊಂಡು ಬಂದೆ. ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ರೋಸ್ಮೇರಿ. ಅದನ್ನು ಕೂಡ ನಾನು ನೀರಲ್ಲಿ ಹಾಕ್ತಾಯಿದ್ದೀನಿ ಇವತ್ತು. ಕೆಳಗಡೆ ಇರುವಂಥ ಎಲೆಗಳನ್ನೆಲ್ಲ ಮೊದಲು ಚೆನ್ನಾಗಿ ತಕ್ಕೊಂಬಿಡಿ, ಆದರೆ ಡ್ಯಾಮೇಜ್ ಆಗಬಾರ್ದು, ಆ ರೀತಿಯಾಗಿ ನೀವು ತೆಗಿಬೇಕಾಗತ್ತೆ. ನೀವು ಮಣ್ಣಲ್ಲಿ ಹಾಕ್ತೀನಿ ಅಂದರೆ ಮಣ್ಣಲ್ಲಿ ಕೂಡ ಇವನ್ನ ಹಾಕ್ಬೋದು, ಏನೂ ಸಮಸ್ಯೆ ಆಗಲ್ಲ ಇವನ್ನ ಮಣ್ಣಲ್ಲಿ ಹಾಕಿದ್ರೆ. ನೋಡಿ ಎಲ್ಲನೂ ನಾನು ಆಲ್ಮೋಸ್ಟ್ ಕಟ್ ಮಾಡಿ ತೆಗ್ದೆ ಇದನ್ನು. ಜಾಸ್ತಿ ಎಲೆಗಳು ಇದ್ದರೆ ಸುಮ್ಮನೆ ವೇಸ್ಟು, ಯಾಕಂದರೆ ಕಟಿಂಗ್ಸ್ ಹಾಕ್ತಾ ಇದ್ದೀವಲ್ವ, ಹಾಗಾಗಿ. ನೋಡಿ ರೋಸ್ಮೆರಿಗೆ ಎಲೆಗಳನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಇವನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಎಲೆಗಳನ್ನ. ಇವನ್ನ ನೀವು ಎಣ್ಣೆ ಮಾಡ್ಕೋತಾ ಇದ್ದೀರಾ ಅಂದರೆ ಆ ಎಣ್ಣೆಯಲ್ಲಿ ಹಾಕ್ಕೋಬೋದು. ನಾನು ಕೂಡ ಅದಕ್ಕೋಸ್ಕರ ಅಂತಲೇ ತಂದಿದ್ದೀನಿ. ಆದರೆ ತುಂಬಾ ಚೆನ್ನಾಗಿ ಸ್ಮೆಲ್ಲಿದೆ ಫ್ರೆಂಡ್ಸ್ ಇದು. ನಿಮ್ಮ ಹತ್ರ ಈ ಗಿಡ ಇಲ್ಲ ಅಂದರೆ ಈ ಗಿಡನ ನೀವು ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾರ ಹತ್ರ ಆದರೂ ಗಿಡ ಇದ್ದರೆ ಈ ರೀತಿ ಕಟಿಂಗ್ ತೊಗೊಂಡು ಬಂದು ಇಟ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನೋಡಿ ಇವೆಲ್ಲನೂ ಒಂದು ಕಪ್ಪಲ್ಲಿ ಹಾಕಿ ಇಡ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ನಾವು ಊರಿಂದ ಊರಿಗೆ ಒಯ್ಬೇಕಾದ್ರೆ ನಮಗೆ ವೇಟ್ ಜಾಸ್ತಿ ಆಗಬಾರ್ದು ಅನ್ನೋದಾದರೆ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ನಾನು ಎಲ್ಲನೂ ಈ ಕಪ್ಪಲ್ಲಿ ಇಡ್ತಾಯಿದ್ದೀನಿ. ಇನ್ನು ಸೇವಂತಿಗೆ ಗಿಡ ಮತ್ತು ಇನ್ನೊಂದು ಬ್ರಾಹ್ಮಿ, ಅದನ್ನು ನಾನು ಬೇರು ಸಮೇತ ತಂದಿದ್ದೀನಿ ಎರಡು. ಅದನ್ನು ನಾನೇನು ಮಾಡ್ತೀನಿ, ನೆಲದಲ್ಲಿ ಹಾಕಿಡ್ತೀನಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಬ್ರಾಹ್ಮಿ. ನಾನು ಈ ಬ್ರಾಹ್ಮಿನ ತೊಗೊಂಡು ಬಂದು ಎಷ್ಟು ಸರಿ ನೆಡ್ತೀನಿ ಫ್ರೆಂಡ್ಸ್, ಆದರೆ ಚೆನ್ನಾಗೇ ಬರ್ತಾ ಇಲ್ಲ. ಈ ಸರಿ ನೋಡೋಣ. ನೋಡಿ ಈ ಕಪ್ಗೆ ಪೂರ್ತಿಯಾಗಿ ನಾನು ನೀರನ್ನು ತುಂಬಿಸ್ತಾ ಇದ್ದೀನಿ. ತುಂಬ ದೊಡ್ಡ ಕಪ್ ಏನಿಲ್ಲ, ಮೀಡಿಯಮ್ ಸೈಜ್ ಕಪ್ ಇದೆ ಇದು. ಇದರಲ್ಲೇ ನಾನು ಹಾಕಿಡ್ತೀನಿ, ಮತ್ತು ಬೇರೆ ಏನಾದರೂ ಸಿಕ್ಕರೆ ಅದರಲ್ಲಿ ಹಾಕಿಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.